ರಾಜಾಜಿನಗರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಇದರಲ್ಲಿ ನಾನು ಸದಸ್ಯತ್ವ ಪಡೆದಿದ್ದೇನೆ. ಇವತ್ತು ನಿರ್ದೇಶಕರ ಚುನಾವಣೆ ಸಾಮಾನ್ಯ ಸ್ಥಾನದಿಂದ ನಾನು ಸ್ಪರ್ಧೆ ಮಾಡಿದ್ದೀನಿ. ಸಾಮಾನ್ಯ ಸ್ಥಾನಕ್ಕೆ 9 ಜನ ಅಭ್ಯರ್ಥಿಗಳಿದ್ದಾರೆ. ಅದರಲ್ಲಿ ನಾನು ಒಬ್ಬ. ಒಟ್ಟಾರೆ ಅಭ್ಯರ್ಥಿಗಳು 10 ಜನ ಸ್ಪರ್ಧೆಗಳೇ ಮಾಡ್ತಾ ಇದ್ದಾರೆ. ಅದರಲ್ಲಿ 9 ಜನ ಆಯ್ಕೆ ಆಗಬೇಕು. ಇದು ಎಲ್ಲ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಹಿಳಾ ಮೀಸಲಾತಿ, BCA ವರ್ಗ 1 ಮತ್ತು 2 ಎಲ್ಲದಕ್ಕೂ ಚುನಾವಣೆ ನಡಿಬೇಕಾಗಿತ್ತು. ಕೆಲವರು ನನ್ನ ಸ್ನೇಹಿತರು ಲಾಸ್ಟ್ ಟೈಮ್ ನಂದು ಆ ವಿರೋಧ ತಂಡ ನಾಯಕನಾಗಿ ನಾನೇ ಹೋದ ಸರಿ ಚುನಾವಣೆಯಲ್ಲಿ ನನ್ನದೇ ಆದಂಥ ತಂಡ ಇತ್ತು. ಈ ಸರಿ ಬ್ಯಾಂಕಿನ ದುಡ್ಡು ವಿನಾಕಾರಣ ಪೋಲಾಗಬಾರ್ದು ಅನ್ನೋ ಉದ್ದೇಶದಿಂದ ನನ್ನ ಜೊತೆಗೆ ಸ್ಪರ್ಧೆ ಮಾಡಿದಂಥವ್ರು, ಕಳೆದ ಸರಿ ಸ್ಪರ್ಧೆ ಮಾಡಿದಂಥವ್ರು ಸಾಮಾನ್ಯ ಸ್ಥಾನಕ್ಕೆ ನನಗೆ ಅವಕಾಶ ಮಾಡಿಕೊಟ್ರೆ ಅವಿರೋಧವಾಗಿ ಎಲ್ಲರೂ ಆಯ್ಕೆ ಆಗ್ಬೋದು ಅಂತ ಹೇಳಿ ಅವರೆಲ್ಲ ಅರ್ಜಿಯನ್ನು ನಾಮಪತ್ರವನ್ನು ಹಿಂದೆ ಪಡೆದ್ರು. ಸೊ ಹಾಗಾಗಿ ನನಗೊಂದು ಕಡೆಗೆ ಬಿಟ್ಕೊಡ್ಬೋದಾಗಿತ್ತು. ಇಲ್ಲಿ ಏನಾಗಿದೆ ಅಂದರೆ, ಇದು ಸ್ಥಾಪನೆ ಆಗಿರೋದು 1955ರಿಂದನೂ ರಾಜಾಜಿನಗರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಅಂತ ನಿರ್ಮಾಣ ಆಗಿರೋಂಥದ್ದು. ಇದರಲ್ಲಿ ನಾನು ಮಾಜಿ ರಾಜಾಜಿನಗರ ಸಹಕಾರ ಸಂಘ ನಿಯಮಿತ ಕನ್ಸ್ಯೂಮರ್ ಕೋಆಪರೇಟಿವ್ ಸೊಸೈಟಿನಲ್ಲಿ ನಾನು ಅಧ್ಯಕ್ಷನಾಗಿ, ಉಪಾಧ್ಯಕ್ಷನಾಗಿ ಸತತವಾಗಿ 2005ರಿಂದ ಇಲ್ಲಿ ಗಂಟನೂ ನಾನು ನಿರ್ದೇಶಕನಾಗಿದ್ದೇನೆ. ಅಲ್ಲಿ ಲಾಸಲ್ಲಿದ್ದಂಥ ಸಂಸ್ಥೆನ ನಾನು ಒಂದು ಉತ್ತಮ ಮಟ್ಟಕ್ಕೆ ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಮಾಡಿ ಅದು ಸಾಲವನ್ನು ತೀರಿಸಿ, ಹಿಂದೆ ಮಾಡಿದ್ದಂಥ ಸಾಲವನ್ನು ನನ್ನ ಅಧ್ಯಕ್ಷತಾ ಅವಧಿಯಲ್ಲಿ 11-12ರಲ್ಲಿ ಆ ಸಾಲನ ತೀರಿಸಿ ಇವತ್ತು ಅಕೌಂಟಲ್ಲಿ 2 ಕೋಟಿ ರೂಪಾಯಿ ಇರೋವರೆಗೂ ನಾನು ಒಳ್ಳೆಯ ಉತ್ತಮ ಸೇವೆ ಮಾಡಿದೆ. ಆ ಒಂದು ಅನುಭವ ರಾಜಾಜಿ ಸಹಕಾರ ಸಂಘದ ಕಾಯ್ದೆಗಳ ಪ್ರಕಾರ ನನಗೆ ನಡೆಸುವಂಥ ಜವಾಬ್ದಾರಿ ನನಗೆ ಇದೆ. BDCC bank ಪ್ರತಿನಿಧಿಯಾಗೂ ಕೂಡ ನಾನು ಭಾಗವಹಿಸಿದ್ದ ಅನುಭವ ಇತ್ತು. ಹಾಗಾಗಿ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ರೆ ಇವತ್ತು ಚುನಾವಣೆ ಜರುಗ್ತಾ ಇರಲಿಲ್ಲ. ಅನಿವಾರ್ಯತೆ ಚುನಾವಣೆ ಬಂದೈತೆ. ಕೆಲವು ಕಡೆ ನನ್ನ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನ್ನ ಒಬ್ಬನಿಂದ ಚುನಾವಣೆ ನಡೀತಾ ಇದೆ, ಸಂಸ್ಥೆಗೆ 10 ಲಕ್ಷ ರೂಪಾಯಿ 12 ಲಕ್ಷ ರೂಪಾಯಿ ಲಾಸ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಸಂಸ್ಥೆಗೆ ನನ್ನಿಂದನೇ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಪಾಪ 85+ ಇದ್ದಾರೆ. ಅಂಥವ್ರನ್ನ ಒಬ್ಬರನ್ನ ಅವ್ರ ಮಾತು 5-5 ಸರಿ ಆಯ್ಕೆ ಆಗಿರೋರು ಒಬ್ಬೊಬ್ರು ಬಿಟ್ಕೊಟ್ಟಿದ್ದಿದ್ರೆ ಅದೇ ಮನಸ್ಸಿರೋಂಥವ್ರು ಇವತ್ತು ನಮಗೂ ಒಂದು ಅವಕಾಶ ಸಿಕ್ಕಿರೋದು, ಬ್ಯಾಂಕಿಗೂ ಉಳಿತಾಯ ಆಗಿರೋದು. ಹಾಗಾಗಿ ನಾನು ಸ್ಪರ್ಧೆಗೆ ಹಿಂದೆ ಸರಿಯೋದಿಲ್ಲ. ಸ್ಪರ್ಧೆಯಿಂದ ನನ್ನ ಕಡೆಯವರು ವಿತ್ಡ್ರಾ ಮಾಡಿದ್ರು ನನಗೋಸ್ಕರ, ಅವ್ರ ಕಡೆಯವ್ರನ್ನ ವಿತ್ಡ್ರಾ ಮಾಡಿದ್ರೆ ಚುನಾವಣೆ ನಡೀತಾ ಇರಲಿಲ್ಲ ಸರ್. ಕ್ರಮ ಸಂಖ್ಯೆ 1 ಕೊಡ ಗುರುತು ಸರ್. ಮತ ಬಾಂಧವರು ಇವತ್ತು ತೀರ್ಪು ಯಾವ ಥರ ಬಂದ್ರೂ ಕೂಡ ಸರ್ವ ಸದಸ್ಯರು, ಷೇರುದಾರರು, ರಾಜಾಜಿನಗರ ಕೋಆಪರೇಟಿವ್ ಬ್ಯಾಂಕ್ ಸದಸ್ಯರು ಅವ್ರ ನಿರೀಕ್ಷೆಗೆ ಮೀರಿ ನಾನು ಕೆಲಸ ಮಾಡ್ತೀನಿ. ಅದು ಒಂದು ಅವಕಾಶ ಸಿಕ್ತು ಅಂತಂದರೆ ನಾನು ಯಾಕಂದರೆ ಅನುಭವ ಇದೆ ರಾಜಾಜಿನ ಸಹಕಾರ ಸಂಘಗಳ ಅಥವಾ ಅದು ಸಹಕಾರ ಸಂಘಗಳ ಯಾವುದು ನಮ್ಮ ಕಾಯ್ದೆಗಳೈತೆ, ಆ ಕಾಯ್ದೆಗಳ ಪ್ರಕಾರ ನಾನು ನಡೆಸುವಂಥ ಅರಿವು ನನಗಿದೆ. ಇದರಿಂದ ಉತ್ತಮ ಮಟ್ಟದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಜನಗಳಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.